ಟಿ.ನರಸೀಪುರ ತಾಲೂಕಿನ ಡಣಾಯಕನಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಸತತ ನಾಲ್ಕನೇ ಬಾರಿಗೆ ಡಿ.ಎಲ್.ಮಹದೇವಪ್ಪ ಆಯ್ಕೆಯಾದರೆ, ಶಿವರುದ್ರಮ್ಮ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಆವರಣದಲ್ಲಿ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಈ ಇಬ್ಬರನ್ನು ಹೊರತುಪಡಿಸಿ ಬೇರೆ ಯಾವುದೇ ನಾಮಪತ್ರ ಸಲ್ಲಿಕೆಯಾಗದ ಹಿನ್ನೆಲೆಯಲ್ಲಿ ಚುನಾವಣಾ ಅಧಿಕಾರಿ ಸವಿತಾ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಸಂಘದ ನಿರ್ದೇಶಕರುಗಳಾದ ಸಿದ್ದಪ್ಪ, ಚಿನ್ನಬುದ್ದಿ, ನೀಲಕಂಠಸ್ವಾಮಿ, ನಂಜುಂಡಸ್ವಾಮಿ, ನಾಗರಾಜು, ನಾಗಮ್ಮ, ಸುಶೀಲ, ಲಕ್ಷ್ಮಮ್ಮ ಹಾಗೂ ಸರೋಜ ಚುನಾವಣಾ ಸಭೆಯಲ್ಲಿ ಹಾಜರಿದ್ದು ಸಹಕಾರ ಸಂಘದ ವರಿಷ್ಠರ ಆಯ್ಕೆಗೆ ಅನುಮೋದನೆ ನೀಡಿದರು.
ಸಹಕಾರ ಸಂಘದ ನಿರ್ದೇಶಕರೇ, ಗ್ರಾಮದ ಮುಖಂಡರೇ, ಹಿರಿಯರೇ, ಪತ್ರಕರ್ತ ಮಿತ್ರರೇ, ನನ್ನನ್ನು ತಾವೆಲ್ಲ ಸೇರಿ ನಾಲ್ಕನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀರಿ. ಇದೊಂದು ಸಂತೋಷವಾದಂಥ ವಿಚಾರ. ಕಳೆದ 17 ವರ್ಷಗಳಿಂದ ನನ್ನನ್ನು ಅಧ್ಯಕ್ಷನನ್ನಾಗಿ ಮುಂದುವರಿಸ್ಕೊಂಡು ಬಂದಿದ್ದೀರಿ. ನಾನು ಸಹ ಈ ಸಹಕಾರ ಸಂಘದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ ಅಂತ ನಾನೊಂದು ಭಾವಿಸ್ತೇನೆ.
ಮೇಡಮ್ ಹೋಗಿ ಒಳಗಡೆ ಅವರ ನೀವು ಹೋಗಿ ಒಳಗಡೆ ಮನೆಯವರಪ್ಪ ಹೋಗಿ.
ಪ್ರೀತಿಯ ಮಿತ್ರರೇ, ಇನ್ನೇನು ಕೆಲವೇ ದಿವಸದಲ್ಲಿ ಇನ್ನೊಂದು 3 ತಿಂಗಳಲ್ಲಿ ನಮ್ಮ ಡೈರಿಗೆ ಒಂದು ಹೊಸ ಬಿಲ್ಡಿಂಗ್ ಆಗ್ತದೆ. ಆಗಲೂ ಕೂಡ ನಾವು ನೀವೆಲ್ಲ ಒಟ್ಟಿಗೆ ಸೇರಿ ಅದ್ರ ಓಪನ್ ಮಾಡೋ ಅಂಥ ಸಂದರ್ಭ ಬರ್ತದೆ. ಡಾಕ್ಟರ್ ಕುರಿಯನ್ ಏನು ಕನಸು ಕಂಡಿದ್ರೋ ಆ ಕನಸು ರೈತರ ಮೂಲಕ ನೆರವೇರಬೇಕು, ಕ್ಷೀರ ಕ್ರಾಂತಿ ಆಗಬೇಕು, ಉತ್ತಮವಾದಂತಹ ಒಂದು ಹಾಲನ್ನು ಸಂಘಕ್ಕೆ ತಾವೆಲ್ಲ ಒದಗಿಸಿ ಸಂಘದ ಅಭಿವೃದ್ಧಿಗೆ ತಾವೆಲ್ಲ ಶ್ರಮಿಸಬೇಕು. ಹಾಗೆ ನಾವು ಕೂಡ ಪ್ರಾಮಾಣಿಕವಾಗಿ ಸಂಘವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯೋದಕ್ಕೆ ಶ್ರಮಿಸ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಿದಂಥ ನಿರ್ದೇಶಕರು ಹಾಗೂ ಎಲ್ಲ ಸದಸ್ಯರಿಗೂ ಕೃತಜ್ಞತೆಗಳು. ಈಗ ಇದೇ ತಾನೇ ಆಯ್ಕೆಯಾದಂಥ ಅಧ್ಯಕ್ಷರಾದಂಥ ಡಿ.ಎಲ್. ಮಹದೇವಪ್ಪನವರು, ಉಪಾಧ್ಯಕ್ಷರಾದಂಥ ಶಿವರುದ್ರಮ್ಮನವರು ಹಾಗೂ ನಿರ್ದೇಶಕರುಗಳು ಹಾಗೂ ನಮ್ಮ ಚುನಾವಣಾಧಿಕಾರಿಯಾದ ಸವಿತಾ ಅವರು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಗ್ರಾಮದ ಮುಖಂಡರಾದಂಥ ಕೆ. ನಂಜಪ್ಪನವರು, ಹಾಗೆ ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ಸರ್ವ ಸದಸ್ಯರು ಹಾಗೂ ನಮ್ಮ ಮಿತ್ರರಾದಂಥ ವಸಂತರವರು, ಕೆಂಪವರು ಯಜಮಾನರಾದಂಥ ಎಲ್ಲ ಸರ್ವ ಸದಸ್ಯರು ಒಮ್ಮತದಿಂದ ಡೈರಿ ಉನ್ನತವಾಗಿ ಆಗಲಿ ಅಂತ ನಮ್ಮೂರಲ್ಲಿ ಏನೇ ಅಂದರೆ ನಮ್ಮದು ಭಾಳ ಸದಸ್ಯರು ಒಳ್ಳೆಯ ಹಾಲನ್ನು ತರಬೇಕು, ಒಳ್ಳೆಯ ಇದನ್ನು ಮಾಡಬೇಕು. ಸಂಘ ಬೆಳಿಬೇಕು ಅಂದರೆ ಉನ್ನತವಾಗಿ ಹಾಲು ಚೆನ್ನಾಗಿ ತರಬೇಕು. ಸದಸ್ಯರೆಲ್ಲ ಹಾಲು ತರೋದ್ರಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಡೈರಿ ಲಾಸ್ ಆಗ್ತಾಯಿದೆ. ಆದ್ದರಿಂದ ಗುಣಮಟ್ಟದ ಹಾಲು ಹಾಕಿ ಸಂಘನ ಅಭಿವೃದ್ಧಿ ಮಾಡಿಸಿ ಬಿಲ್ಡಿಂಗ್ನ ಓಪನ್ ಮಾಡಿ ಈ ಜನ ಸದಾವಕಾಶ ಕೊಟ್ಟಿರೋದು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು ಎಲ್ಲ ದಯಮಾಡಿ ಶ್ರಮಪಟ್ಟು ವಹಿಸಿ ನಮ್ಮ ಊರ ಹೆಸರನ್ನ ಉಳಿಸಬೇಕು, ಗೌರವತ್ವ ಮಾಡಬೇಕು ಅಂತ ಡಿ.ಎಲ್. ಮಹದೇವಪ್ಪನವರಾಗಲಿ, ಉಪಾಧ್ಯಕ್ಷರಾಗಲಿ, ನಿರ್ದೇಶಕರಾಗಲಿ ಎಲ್ಲ ಕೈ ಜೋಡಿಸಿ ಚೆನ್ನಾಗಿ ಉನ್ನತವಾಗಿ ಮಾಡಿ ಬಿಲ್ಡಿಂಗ್ ಚೆನ್ನಾಗಿ ಮಾಡಬೇಕು ಅಂತ ನಾನು ಕೇಳ್ಕೊತ ನನ್ನ ಮಾತು ಮುಗಿಸ್ತೇನೆ.